ಒಬ್ಬಾಕಿ ದಿನ ಮನ್ಯಾಗ ಅಂತೇಳತ್ರಿ ಗಂಡಗ, ಮದುವೆ ಆಗಿ 30 ವರ್ಷ ಆತ, ನನಗೇನೈತಿ ನನಗೇನೈತಿ ನನಗೇನೈತಿ. ಒಂದ ನಾನ ಅದಲ್ಲ ಅಂದ ಯಾವಾಗೂ ಹಿಂದೆ ಶಿಷ್ಯ, ನನಗೇನೈತಲ್ಲ 6 ಫುಟ್ ನಾನದಲ್ಲ ನಿನ್ನ ಸಂಗಾಟ ಏನೈತಿ ಅಂದ್ರೆ ಏನ ಹಂಗಲ್ಲ. ಮತ್ತೇನು ಇಟ್ಟೆಲ್ಲ ತ್ವಾಟ ಐತಿ, ಭೂಮಿ ಐತಿ, 4 ಮಂದ್ಯಾಗ ಹೋಗೋರು ಬರೋರು ಎಲ್ಲ ಮಾಡೋರು, ಒಂದು ಗುಂಜು ಬಂಗಾರ ಅಂದೇವು, ಚಲೋ ಸೀರೆ ಅಂದೆವು 4 ಮಂದ್ಯಾಗ. ನನಗೇನು ಮಾಡಿ ಅವಂಗೂ ಕೇಳಿ ಕೇಳಿ ನನಗೇನು ತಂದವ, ಏನ್ರ ಬೇಕು ನಿನಗ ಅಂದ. ಕಡಿ ಒಂದು ಮಾತು ಏನು ಬೇಕು ಅವ ಅಂದ, ಏನ್ರಿ ಒಟ್ಟು ಏನಂದ್ರೆ ಏನ? ಯಾಕೆಂದ್ರೆ ಒಂದಿನ ನನಗೆ ಬಂಗಾರ ಬೇಕು ಒಂದು ದಿನಕ್ಕೆ. ಮತ್ತು ಇನ್ನೊಂದು ಮಾತು ಹೇಳ್ರಿ, ಅವ ಹೆಣ್ಮಕ್ಳು ಯಾರ ಯಾವಾಗ ಹೇಳ್ತಾರೆ ಗೊತ್ತೇನ್ರಿ? ನೀರು ತೆಮ್ಗೆ ಇಟ್ಟಿರ್ತಾರೆ, ತಾಟ್ ಕೊಟ್ಟಿರ್ತಾರೆ, ಎಲ್ಲ ನೀಡಿರ್ತಾರೆ, ಇದು ಕೈಯಾಗ ತುತ್ತು ಹಿಡಿದುಕೊಳ್ಳಿ ಚಾಲು ಮಾಡ್ತಾರೆ. ಆ ತುತ್ತು ಒಳಗೂ ಹೋಗಿರಬಾರ್ದು, ಹೊರಗೆ ಹೋಗಬಾರ್ದು, ಒಳಗೂ ಹೋಗಿರಬಾರ್ದು. ನಿಮ್ಮವು ಹಂಗೆ, ನಿಮ್ಮಪ್ಪ ಹಂಗೆ, ನಮ್ಮ ನೀವು ಅನ್ನೋ ಯಾವಾಗ ಶಾನೆ ಪಾಪ ಊಟ ಮಾಡಬೇಕು. ತಿನ್ನ ಊಟ ಕೂತಾಗ ಹೇಳಕ್ರಿ. ಕಡೆಗೆ ಒಂದ್ ಹೇಳಕ ಒಂದಿನ ಅಂದ, ಈ ಊಟ ದಂಡಿಗೆ ಸೇರಿಸಿ ಒಟ್ಟು ಏನ್ರಿ ಆಗ್ಬೇಕು ಬೇ ಅಂದ. ನನಗೆ ಬಂಗಾರ ಬೇಕು ನೋಡು, ಎಟ್ಟು ಬೇಕು ಅಂತ ಕೇಳಿದ. ಏನಂದ? ಎಟ್ಟು ಬೇಕು ಅಂದ. ನಾ ಕೊಳ್ಳ ಹಾಕೋ, ನನ್ನ ಕೊಳ್ಳ ಮನಿ ಬೇಕು ಅಷ್ಟಂದ. 30 ವರ್ಷ ನೀ ಮಣದೇ ಇಲ್ಲ, ಏನು ಬಂಗಾರಕ್ಕೆ ಹೆಂಗೆ ಮಣಿತಿ ಅಂದವ. ಎಟ್ಟು ಬೇಕು ನನ್ನ ಕೂತಿ ಕೊಳ್ಳ ಮನೆ ಹಂಗ ಒಂದು ಹಾಡ ಹಾಡಕ್ಕೆ ಏನ ನನಗೇನು ಮಾಡಿ ವಿಚಾರ ಮಾಡಿ ಮಾಡಿ ಪಾಪ ಸಣ್ಣ ಅದ, ಸಣ್ಣ ಅಂದ್ರೆ ಗೊತ್ತತ್ಲೆ, ಸಣ್ಣ ಅದ. ನೀವು ದಿನ ಒಬ್ರು ಅಂಗಡಿಯಾಗ ಹೋಗಿ ಕುಣ್ತಿದ್, ಬಂಗಾರ ಅಂಗಡಿ ತೊಬ್ಬ ಅವಂಗ ಮಿತ್ರ ಇದ್ದ, ಮಿತ್ರ ಗೊತ್ತತ್ಲೆ, ಫ್ರೆಂಡ್. ರಾಮನ್ನ ಪತ್ತಾರ ತಿಳ್ಕೊಂಡು ಪತ್ತಾರ ದೋಸ್ತ ಇದ್ದ. ಇವು ದಿನ ಬಂಗಾರ ಅಂಗಡಿಯಾಗ ಹೋಗ್ಕೊಂಡ ಮಧ್ಯದಾಗ. ಇವ್ ಯಾಕೋ ಮೋತಿ ಸಪ್ಪಗಾಗಿತ್ತು. ಅವ ಕೇಳ್ದು, ಯಾಕೋ ಈಗ ಒಂದು ತಿಂಗಳ ಆತು ಯಾಕೋ ಮೋತಿ ಸಪ್ಪಗೆ ಮಾಡಿದ್, ಯಾಕೆ ಆರಾಮಿಲ್ಲನ, ಏನ್ ಕುಡು ತಗೊಳದ್ ಏನೇ ಐತೇನ, ಯಾಕೆ ಮೋತಿ ಸಣ್ಣ ಅಂತ ಒಬ್ರೊಬ್ರು ಗೆಳೆಯರಂದ್ರೆ ಕೇಳಬೇಕಲ್ಲ. ಆ ಒಂದ ನನಗೇನಾಗಿಲ್ಲಪ್ಪ ಮರೆ, ಚಲೋನ ಅದನ್ನ ಕರೆ, ಮತ್ತೆ ಯಾಕೆ ಸ್ವರ್ಗಾಕತ್ತಿದಿ ಮೋತಿ ಸಣ್ಣ? ಇವೊಂದು ಮಾತಂದ, ನಮಗೀಗ ಬಂಗಾರ ಬೇಕಾಗಿಲ್ಲಪ್ಪ, ನಮಗೆ ಬಂಗಾರ ಬೇಕಾಗೈತಿ ಅಂದ. ಅವ ನಿನಗೆ ಯಾವ ಕೇಳನೋ, ನಿನ್ನ ಕಬ್ಬಿನ ಬಿಲ್ ಬಂದಾಗ ಕೊಡೋಗು, ನಾ ಕೇಳೇ ಇಲ್ಲ, ಎಟ್ ಒಯ್ತಿ ವೈ ದೋಸ್ತದನ್ನ ಬಂಗಾರ ಎಟ್ಟು ಬೇಕು ಅಂದ ಇವ್ ಪತಾರ. ನಮ್ಮಕ್ಕೆ ನೋಡಿದೇನ ಅಂದ. ಏ ನೋಡೇನಿಲ್ಲ ನಾವು, ಹೆಂಗದಾಳೆ, ಏ ಮಸ್ತ್ ಅದಾರ ಅಂದ. ಆಕಿ ಕೊಳ್ಳ ಬಗ್ಬೇಕು ನೋಡ, ಹಾಂಗ ಕುಡಾಕ ಬರ್ತತೇನ. ಅವ ಪತ್ತಾರ ಬೆವರು ಒರ್ಸ್ಕೊಂಡ, ಏನತನ ಗಂಟನ ಮಾಡಿ ಕಿವ್ಯಾನ ಮಾಡಿ ಅಂದ್ರೆ ಈ ಕುತ್ತಿಗೆ ಮಾಡಿದ ನಮ್ಮ ಕಡೆ ಇಲ್ಲಪ್ಪ.
ಆದ್ರೂ ಪತ್ತಾರ ಶಾಣೆ, ಏ ದೋಸ್ತ, ನೀವು ವೈನಿ ಮ್ಯಾಗ ಭಾಳ ಪ್ರೀತಿ ಇದೆ ಅದಿಯಲ್ಲೋ, ಇವಾಗದಿ ಬಾಯ ಬಾಯ ನಕ್ಕೋತ ಅದನ್ಲ, ನಿನ್ನ ಹೆಂಡತಿ ಮ್ಯಾಗ ನಿನ್ ಪ್ರೀತಿ ಅಂತ ತಿಳ್ಕೊಂಡು ಎಷ್ಟು ಕೊಡ್ತಿ ಅಂದ. 11 ತೊಲೆ ಕೊಡ್ತು ನೋಡ ನಾವು. ಅಟ್ರಾಗ ನಿನ್ನ ಹೆಂಡತಿ ಕುತ್ತಿಗೆ ಬಾಗಂಗ ಮಾಡ್ತು ಅಂದ. ಅದ ಹೆಂಗ ಬಾಗತೈತೋ? 11 ಕೂಡ ನಾವು ರೊಕ್ಕ ಎಲ್ಲ ಎನಸೆ ಬಿಟ್ಟು ಪತ್ತ ಶಾಣೆ ಐತ್ರಿ. 5 ತೊಲಿದ ಚೈನ್ ಮಾಡಿದ. ಚೈನ್ ಅಂದ್ರೆ ಗೊತ್ತಾತ್ಲೆ, ದೊಡ್ಡದ 5 ತೊಲಿ ಚೈನ್ ಮಾಡಿದ. 6 ತೊಲಿದ ಬಂಗಾರ ತಿಳು ತಗಡ ಮಾಡಿದ. ತಗಡ ಮಾಡಿ ಅದ್ರೊಳಗೆ ಒಂದು ಹುರ್ಣ ಕಲ್ಲು ಹಾಕಿದ. ಹುರ್ಣ ಅರಿವು ಕಲ್ರಿ, ಹುರ್ಣ ಅರಿವು ಕಲ್ಲು ಪಡಿ ಮ್ಯಾಗ ಒಂದಿದ್ದು ಗೊತ್ತೇನ್ರಿ? ರಾಯಬಾಗ್ ರೈಲ್ವೆ ಸ್ಟೇಷನ್ದಾಗ ಗೇಟ್ ಇದನ್ನ ಬಿದ್ದಂಗ, ಸಿಗ್ನಲ್ ಬಿದ್ದಂಗ ಒಳಗೆ ಒಂದು ದೊಡ್ಡ ಗುಂಡ ಅಂದ ಕಲ್ಲು ಹಾಕಿ ಮ್ಯಾಗ ಪ್ಯಾಕಿಂಗ್ ಮಾಡಿ ಬರೋಬ್ಬರ ಚೈನ್ ಮಾಡಿದ. 1 ಕಿಲೋ ಕಾಗದ್ನ್ಯಾಗ ಪ್ಯಾಕಿಂಗ್ ಮಾಡಿದ. ತೊಗೊಂಡು ಹೋಗ. ಇದು ತೊಗೊಂಡು ಮನೆಗೆ ಬಂದ. ಇದನ್ನ ಇಡೋಕ್ಕಿಂತ ಮೊದಲು ಕಿಟಿ ಕಿಟಿ ಚಾಲೂನಾಗೈತೆ. ನಮಗೇನಾತ್ ನಮಗೇನಾತ್. ನಾವು ಮೊದಲು ನೀರು ಕುಡಿದು ಬಿಟ್ಟ ತಗೋ ನಾವು. ಜೈ ಹಿಂದ್ ಜೈ ಕರ್ನಾಟಕ. ಇದೇನದು ಇದೇನ ನಿನ್ನ ಕೊಳ್ಳ ಇದು ಕೊಳ್ಳ ಏನಂದ್ರ ಕುತ್ತಿಗೆ ಬಡಿಯುವುದಂದವ. ಇಟ್ಟೆಲ್ಲ ಬಂಗಾರ ಅನ್ನೋದು ಪಕ್ಕ ಬಂಗಾರ ಐತೆ ನಾವು. ಹೆಣ್ಮಕ್ಳು ಒಂದು ಬ್ಲೌಸ್ ಪೀಸ್ ತಂದ್ರೆ ರಾಯಬಾಗ್ ತಾಲೂಕಿನಾಗ ತಿರುಗಾಡ ತೋರಿಸ್ತಾವು. ಇನ್ನು ಇಂಥ ದೊಡ್ಡದಂದ್ರೆ ಗತಿಯನ್ನು ಹೇಳ್ರಿ ನೋಡೋನು. ಹೌದ್ರ ಖರೆ ಅಂದ್ರೆ ಸುಳ್ಳು ಹೇಳ್ರಿ ನೋಡು ಅಂತ ಅಂದಿರ್ತಾರ. ಮಸುಕು ಮಸುಕು ಬಣ್ಣದ ಹರಿಯವತ್ತು ಬಾಗಿಲು ಮುಂದೆ ನಿಲ್ಲೋದು. ಯಾಕೆಂದ್ರೆ ಈಗ ಯಾಕೆ ಬಂದೇವ ಹರ್ಯಾಗ ಹರ್ಯಾಗ ನೀನು ಜಂಪರ್ ಪೀಸ್ ತಂದಾರ ನೋಡಂದ್ರ ಆಕೆ ನೋಡಾಕೆ ಸುಮ್ಮನೆ ನೋಡಂಗಿಲ್ಲ. ಅವು ಜಾಸು ಸುಜಾಡ ಇಲ್ಲ ಅದ್ರಕ್ಕೆ ಇದ್ರ ಬಾಯಾಗ ಮುಳ್ಳು ಮುರ್ಲಿ ಅನ್ನೋದು ಮತ್ತೆ ಮುಂದಿನ ಮನೆ ಅಲ್ಲಿ ಹೋಗಿ ಅದ್ರ ಆಕೆಗೆ ತೋರ್ಸೋದು. ಅವ ಬನ್ನ ಹೋಗ್ತದೆ ಮ್ಯಾಚಿಂಗ್ ತಿಕ್ಕಿಗೆ ಹೆಂಗ ಮ್ಯಾಚಿಂಗ. ದೋಸ್ತರು ಬರ್ತಾರು, ಚಲೋ ತಂಗಿ ಹೋಳ್ಗೆ ಮಾಡಿ ಒಂದು 100 ಮಂದಿ ಬರ್ತಾರು, ಹೋಳ್ಗೆ ಮಾಡು, ಇದನ್ನ ಕೊಳ್ಳ ಹಾಕೊಂಡ ಅವ್ರಿಗೆಲ್ಲ ಹೋಳ್ಗೆ ನೀಡು ಅಂದ್. ಊರಟ್ಟ ಮುಗಿದಿತ್ತೀನಿ ರಾಯಬಾಗ್ ತಾಲೂಕದಾಗ ನಿಮ್ಮ ದೋಸ್ತರೆಲ್ಲ ಬರೋವ್ರಿದ್ರಿ. ಈಗ ನಶಿಕಿನಾಗ ಎದ್ದ ಬ್ಯಾಳಿ ಒಂದಿಟ್ಟು ಮಾಡಿ ಕಟ್ಟಿನ ಸಾರು ಮಾಡಿ ಹೋಳ್ಗೆ ಮಾಡಿ ಹಸಿರು ಸೀರೆ ಉಟ್ಕೊಂಡು ಕೊಳ್ಳಾಗ ಹಾಕೊಂಡು ಸ್ವಾಗತ ಮಾಡಾಕ ನಿಂತಳು. ಈ ಎಮ್ಮೆದು ಓಡಾನ ಕೊಳ್ಳ ಕಟ್ತಾರಲ್ಲ, ಅದಕ್ಕೆ ಏನಂತಾರ ಗೌಡ? ಈ ಎಮ್ಮೆದು ಓಡಾನ ಕೊಳ್ಳ ಕಟ್ತಾರಲ್ಲ, ಅದಕ್ಕೆ ಲೊಳ್ಳಾಗುದ್ದಿ ಅದು ಹೊಂಕಡ್ತನ ಬರೋಬ್ಬರ ಬಂದೈತ್ರಿ. ನಮಸ್ಕಾರ ಅಂತೇಳಿ ಜರ ಮುಗಿನಾಗ ಮಾತಾಡ್ತೀರಿ, ನಮಸ್ಕಾರ ಅಂತೇಳಿ.
ಸಾಲಕ್ಕೆ ಪಂಗತಿ ಕೂತೀವಿ, ಎಲ್ಲರಿಗೆ ಮೀಟಿಂಗ್ ತಗೊಂಡು ಹೇಳಿದ್ದ. ಒಟ್ಟಕ್ಕಿನ ಓಡಿಸಾಡೋದೊಂದಕ್ಕೆ ಒಂದು ವರ್ಷ ನನ್ನ ತಲೆ ತಿಂದಾಳ. ಯಾಕೆ ಹೋದೋಸ್ತ ಅಂದ್ರೆ ಅವ್ರು ಈ ಹೋಳಿಗೆ ನಿಮ್ಮ ರುಚಿ ಸಲುವಾಗಿ ಅಲ್ಲ ಆಕಿನ ನೋಡ್ಬೇಕತ್ತದ. ಮತ್ತೆ ಯಾಕಂದ್ರೆ ಅವ್ರು ಒಟ್ಟು ಒಬ್ಬ ತುಪ್ಪ ಅನ್ನೋದು, ಒಬ್ಬ ಹೋಳಿಗೆ ಅನ್ನೋದು, ಒಬ್ಬ ಸಾರು ಅನ್ನೋದು, ಒಬ್ರು ಶಾಣಿಗೆ ಅನ್ನೋದು, ಒಟ್ಟಾಕಿ ಓಡಾಡ್ಬೇಕು. ಎಲ್ಲರೂ ಪಂಕ್ತಿ ಕೂತ್ರಿ. ಈಕೆ ಹೋಳಿಗೆ ತೊಗೊಂಡು ನೀಡಾಕ ಚಾಲು ಮಾಡ್ಲು. ಹಿಂಗೆ ಬಾಗಿದ ಕೂಡಲೇ ಅದು ಅಲಾರಾಮ್ ಕಾಟಾಗತ್ತೆ ಅಳಗಾಡ್ತಿತ್ತ. ಬಾಗಿದ ಕೂಡಲೇ ಅಲಾರಾಮ್ ಕಾಟಾಗತ್ತೆ ಅಳಗಾಡ್ತದ. ಮತ್ತೆ ಎಷ್ಟೊತ್ತು ಬಕ್ಕೊಂದು ಕುಣ್ತಾಳೆ ಆಕಿ. ಹಿಂಗ ನೀಡಿ ಎದ್ದು, ಹಿಂಗ ನೀಡಿ ಎದ್ದು ನಿಂತ ಕೂಡಲೇ ದುಮ್ಮತ್ತು ಹೊಡಿತೈತೆ. ಅಯ್ಯಯ್ಯವ್ವ, ಆಚೆ ಕಡೆ ತುಪ್ಪ ತುಪ್ಪ ನಾವು ತುಪ್ಪ ನೀಡಕ್ಕೆ ಹೊಡೆ ದುಮ್ಮತ್ ಅವ್ವ ಸಾರ ಅವ್ವ. ದಮ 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 ಹೊಡೆದ ಎದ್ಯಾನು ಎಲ್ಲ ಎಲು ಮುರಿದು ಕಡಿ ಕೇಳಿದ, ಹೆಂಗೈತಿ ಅಂದ. ಆಪರೇಷನ್ ಕೊಯ್ದೈತಿ ಹೆಂಗೈತಿ ಅಂದ ಕೊಳ್ಳ ಅಂದ. ಭಾಳ ಚಲೋ ಐತ್ಲೆ ಅಂದಳು. ಇದ ಜನ್ಮದಾಗ ಭೇಟಿ ಆಗಿದ್ದೀನಿ, ಮುಂದಿನ ಜನ್ಮ ಬೇಡಪ್ಪ ಮಾರಾಯ ಅಂದವ.